ಗಾಡಿಯಲ್ಲಿ ತಗೊಂಡೋದು.
ಗುಲ್ಬರ್ಗದಿಂದ ಬಂದಿದ್ರಲ್ಲ ಸರ್? ಗುಲ್ಬರ್ಗದಿಂದ ಬಂದಿರಾ?
ಯಾರು?
ನೀವೆಲ್ಲ?
ನಾವು.
ಇದು ಇವ ಹಿಂಗೆ ಮಾಡೋದು ಬರಲ್ಲ ಅಂತ ನಾವು ಇದೊಂದು ಏನಾದ್ರು ದಂಧೆ ಆಗ್ತದೆ.
ಗೋಲ್ಡ್
ಹಾಂ.
ಗೋಲ್ಡ್.
ಅದು ಅಡಿಕೆ, ಅಡಿಕೆ ಅದು ಕೆಮಿಕಲ್, ತಂಬಾಕು ಕೆಮಿಕಲ್ ಅದ.
ನಾವು ಏನಂತ ಮಂದಿ.
ಹೇಳಿದ್ರು ನೀವು ಬಂದ.
ಆಗಸ್ಟ್ 30ನೇ ತಾರೀಕು ನೈಟ್ ಸುಮಾರು 10, 10:30 ಮಧ್ಯೆ ನಮಗೆ ಮಾಹಿತಿ ಬಂದ ಮೇರೆಗೆ ನಮ್ಮ ಇಡೀ ಬೀದರ್ ಪೊಲೀಸ್ ತಂಡ ಹೋಗಿ ಒಂದು ಮನೆಯಲ್ಲಿ ಪಾನ್ ಮಸಾಲ ಹಾಗೂ ಟೊಬ್ಯಾಕೊ ಪ್ರಾಡಕ್ಟ್ಸನ್ನು ಮಿಕ್ಸ್ ಮಾಡಿ ಇಲ್ಲಿಗಲ್ಲಿ ಗುಟ್ಕಾ ತಯಾರು ಮಾಡ್ತಿದ್ದಾರೆ ಅನ್ನೋ ಮಾಹಿತಿ ಬಂದ ನಂತರ ನಮ್ಮ ಇಡೀ ತಂಡ ಹೋಗಿ ಅಲ್ಲಿ ದಾಳಿ ಮಾಡಿರ್ತಾರೆ. ದಾಳಿ ಮಾಡಿದ್ದಾಗ ಸುಮಾರು ಕಚ್ಚಾ ಮೆಟೀರಿಯಲ್ ನಮಗೆ ಕಂಡು ಬಂದಿದೆ. ಹಾಗೂ ಸುಮಾರು 8 ಜನರಲ್ಲಿ ಕೆಲಸ ಮಾಡ್ತಿದ್ದಾರೆ. ಒಂದು ಪ್ರೈವೇಟ್ ಮನೆಯನ್ನು ಬಾಡಿಗೆ ತಗೊಂಡು ಅಲ್ಲೇ ಲೋಡಿಂಗ್ ಅನ್ಲೋಡಿಂಗ್ ಒಂದು ಐಚರ್ ಗಾಡಿಯಲ್ಲಿ ಲೋಡಿಂಗ್ ಮಾಡ್ತಾ ಇರೋದು ಕೂಡ ನಮ್ಗೆ ಕಂಡು ಬಂದಿದೆ. ಅಷ್ಟು ಜನರಿಗೆ ವಶಕ್ಕೆ ಪಡೆದು ನಾವು ಇದೆಲ್ಲ ಯಾರು ಗುಟ್ಕಾ ತಯಾರಿ ಯಾರು ಮಾಡ್ತಿದ್ದಾರೆ ಅನ್ನೋ ಮಾಹಿತಿಯನ್ನು ಪಡೆದು ಸೈಮಲ್ಟೇನಿಯಸ್ಲಿ ಇದನ್ನು ಎಲ್ಲಿ ಪೌಡರ್ ಮಿಕ್ಸಿಂಗು, ಮ್ಯಾನುಫ್ಯಾಕ್ಚರಿಂಗು, ಪ್ರಾಸೆಸಿಂಗು ಎಲ್ಲಿ ಮಾಡ್ತಿದ್ದಾರೆ ಅಂತ ಮಾಹಿತಿ ಪಡೆದು ಕೋಲಾರ ಇಂಡಸ್ಟ್ರಿಯಲ್ ಏರಿಯಾಗೆ ಹೋಗಿ ಅಲ್ಲಿ ಕೂಡ ದಾಳಿ ಮಾಡಿದ್ದಾರೆ. ಅಲ್ಲಿ ಕೆಲವು ಮೆಷಿನ್ಸ್ ಯೂಸ್ ಮಾಡಿ ಅಡಿಕೆಯನ್ನು ಪೌಡರ್ ಮಾಡಿ ಆ ಅಡಿಕೆಯನ್ನು ಪ್ಲಸ್ ಟೊಬ್ಯಾಕೊ ಪೌಡರನ್ನು ಪ್ಲಸ್ ಕೆಲವು ಕೆಮಿಕಲ್ಸನ್ನು ಯೂಸ್ ಮಾಡಿ ಇಲ್ಲಿಗಲ್ಲಿ ಲೈಸೆನ್ಸ್ ಇಲ್ಲದೆ ಪಾನ್ ಮಸಾಲ ಪ್ಲಸ್ ಇಲ್ಲಿಗಲ್ಲಿ ಗುಟ್ಕಾ ಅನ್ನ ತಯಾರಿ ಮಾಡ್ತಿದ್ದಾರೆ ಅಂತ ನಮ್ಮ ಶೋಧನೆಯಲ್ಲಿ ಕಂಡು ಬಂದಿದೆ.
ಏರ್ಪೋರ್ಟ್ ಹತ್ತಿರ ಇರುವ ಒಂದು ಬಾಡಿಗೆ ಮನೆಯಲ್ಲಿ ಸುಮಾರು ನಮಗೆ ರಾ ಟೊಬ್ಯಾಕೊ 1631 ಕಿಲೋ ರಾ ಟೊಬ್ಯಾಕೊ ಸಿಕ್ಕಿದೆ. ಅದೇ ರೀತಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ದೊಡ್ಡ ಗೋಡೌನಲ್ಲಿ ನಮಗೆ ಸುಮಾರು 1300 ಅಡಿಕೆ ಪೌಡರ್, ಅದೇ ರೀತಿ 2100 ಕಿಲೋ ಫೈನ್ ಪೌಡರ್ ಆಫ್ ಅಡಿಕೆ, ಯಾವುದೇ ಪ್ರಾಸೆಸಿಂಗ್ ಮಾಡದೆ ಹಾಗೆ ನಮಗೆ ಅಡಿಕೆ 5100 ಕಿಲೋ ಅಡಿಕೆ ಕೂಡ ಸಿಕ್ಕಿದೆ ನಮಗೆ. ಇದಲ್ಲದೆ ಈ ಬಾಡಿಗೆ ಮನೆಯಲ್ಲಿ ನಮಗೆ ಮೆಂಥಾಲ್ ಪೌಡರ್ 1858 ಕಿಲೋಗಳು, ಕಟ್ಟಾ ಪೌಡರ್ 480 ಕಿಲೋಗಳು, AK chemical pan masala powder ಒಂದು 700 ಕಿಲೋಗಳು ಸಿಕ್ಕಿದ್ದಾವೆ. ಇವರು Joker pan masala, 5HK pan masala, AAA pan masala ಅನ್ನೋ ಒಂದು ಬ್ರ್ಯಾಂಡ್ ಹೆಸರನ್ನು ಇಟ್ಕೊಂಡು ಅಲ್ಲೇ ಪ್ರೊಸೆಸಿಂಗ್ ಮಾಡಿ, ರಾ ಮೆಟೀರಿಯಲ್ ಅಲ್ಲಿಗೆ ತರಿಸ್ಕೊಂಡು ಅಲ್ಲೇ ಪ್ರೊಸೆಸಿಂಗ್ ಮಾಡಿ, ಅಲ್ಲೇ ಪ್ಯಾಕಿಂಗ್ ಕೂಡ ಮಾಡಿ, ಅಲ್ಲಿಂದಲೇ ಲೋಡಿಂಗ್ ಮಾಡಿ ಬೇರೆ ಬೇರೆ ರಾಜ್ಯಗಳಿಗೆ ರವಾನೆ ಮಾಡ್ತಿರ್ತಾರೆ ಅಂತ ನಮ್ಮ ಇನ್ವೆಸ್ಟಿಗೇಷನ್ ಸದ್ಯಕ್ಕೆ ಕಂಡು ಬಂದಿದೆ. ಒಟ್ಟಿನಲ್ಲಿ 44,90,525 ರೂಪಾಯಿ ಕಚ್ಚಾ ಮಾಲಾಗಲಿ ಮೆಷಿನರಿ ಆಗಲಿ ನಾವಿವತ್ತು ಗಾಂಧಿಗಂಜ್ ಪೊಲೀಸ್ ಸ್ಟೇಷನಲ್ಲಿ ಹಾಗೂ ನ್ಯೂ ಟೌನ್ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ದಾಖಲೆ ಮಾಡಿಕೊಂಡು ಈ ಮೆಟೀರಿಯಲ್ನ ನಾವು ಸೀಸ್ ಮಾಡಿದ್ದೇವೆ. ಎರಡು ಸ್ಟೇಷನ್ಗಳಲ್ಲಿ FIR ಮಾಡಿ COTPA case, cigarette and other tobacco products FIR ಮಾಡಿದ್ದೆವು. ಆ ಅಡಿಯಲ್ಲಿ ನಾವು FIR ದಾಖಲಿಸಿಕೊಂಡಿದ್ದೇವೆ. ಅದೇ ರೀತಿ BNS 123, 318, BNS 190 ಜೊತೆ ಸೇರಿಸಿಕೊಂಡು ನಾವು FIR ಮಾಡಿ ಅವರನ್ನು ದಸ್ತಗಿರಿ ಮಾಡಿದ್ದೇವೆ. ಇದರ ಹಿಂದೆ ಯಾರಿದ್ದಾರೆ ಏನು ಅನ್ನೋದು ಕೂಡ ಪತ್ತೆ ಮಾಡಲಾಗಿದೆ. ಅವರು ಅತಿ ಶೀಘ್ರದಲ್ಲಿ ಅವರನ್ನು ಕೂಡ ನಾವು ಬಂಧನಕ್ಕೆ ಒಳಪಡಿಸ್ತೇವೆ. ಈ ಕಾರ್ಯಾಚರಣೆ ಇತ್ತೀಚಿನ ದಿನಗಳಲ್ಲಿ ಇದು ಅತಿ ದೊಡ್ಡ ರೈಡ್ ಅಂತ ನಾವು ಹೇಳಕ್ಕೆ ಹರ್ಷವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ನಾವು ಈಗಾಗಲೇ ಹೇಳಿದ್ದೇವೆ, ನಶೆ ಬರುವಂಥ ವಸ್ತುಗಳು, ಮಾದಕ ವಸ್ತುಗಳನ್ನು ನಾವು ಯಾವುದೇ ರೀತಿ ಇಲ್ಲಿ ನಾವು ಅದಕ್ಕೆ ಆಸ್ಪದ ನೀಡಲ್ಲ, ಬೀದರ್ ಜಿಲ್ಲೆಯಲ್ಲಿ ಆಸ್ಪದ ನೀಡಲ್ಲ. ನಶೆ ಮುಕ್ತ ಬೀದರ್ ಜಿಲ್ಲೆ ನಮ್ಮ ಗುರಿ ಅಂತ ನಾವು ಈಗಾಗಲೇ ಹೇಳಿದ್ದೇವೆ. ಅದರಂತೆ ಈ ರೈಡನ್ನು ಕೂಡ ನಾವು ಒನ್ ಆಫ್ the Part of our mission ಅಂತ ನಾವು ಹೇಳ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀವಿ.
ಸರ್, ಲಾಸ್ಟ್ ಟೈಮ್ನಾಗ ಗಾಂಧಿಗಂಜ್ ಠಾಣೆ ವ್ಯಾಪ್ತಿಯಲ್ಲಿ ಇಲ್ಲಿ ಇಂಡಸ್ಟ್ರಿ ಏರಿಯಾದಲ್ಲೇ ಸೇಮ್ ರಾ ಮೆಟೀರಿಯಲ್.
10:30 ಮಧ್ಯೆ FIR ಆಗಿದೆ. Investigation is still very fresh. We will find out ಇವರಿಗೆ ಬೇರೆ ಹಿನ್ನೆಲೆ ಇದೆನಾ, ಹ್ಯಾಬಿಚುವಲ್ ಇದ್ದಾರಾ, ಅದೇ ಜಾಗದಲ್ಲಿ ಮಾಡ್ತಾ ಇದ್ದಾರಾ, ಪ್ಲಸ್ ಯಾರಿವರಿಗೆ ಲೀಸ್ ಕೊಟ್ಟಿದ್ದು, ಅದಕ್ಕೆ ಅದೊಂದು ಸಿಕ್ ಇಂಡಸ್ಟ್ರಿ ಇದೆ. ಸಿಕ್ ಇಂಡಸ್ಟ್ರಿ ಈ ಪ್ರೆಮಿಸಸ್ನ ಇವರಿಗೆ ಯಾಕೆ ಲೀಸ್ ಕೊಟ್ಟಿದ್ದಾರೆ, ಯಾರಿಗೆ ಲೀಸ್ ಕೊಟ್ಟಿದ್ದಾರೆ, ಯಾರ ಹೆಸರಲ್ಲಿ ಲೀಸ್ ಕೊಟ್ಟಿದ್ದಾರೆ, ಇದೆಲ್ಲ ನಾವು ಪತ್ತೆ ಮಾಡ್ತೇವೆ.
ಸರ್, ಅವ್ರು ಲೋಕಲ್ದವ್ರು ಇದ್ದಾರೆ?
ಕಚ್ಚಾ ಪೌಡರ್ ಇದೆ, ಅದರೊಟ್ಟಿಗೆ ಮಿಕ್ಸ್ ಮಾಡೋಕ್ಕೆ ಟೊಬ್ಯಾಕೋವನ್ನು ಕೂಡ ಪೌಡರ್ ಮಾಡಿ ಸಿದ್ಧವಾಗಿ ಇಟ್ಕೊಂಡಿದ್ದಾರೆ. ಸೊ ಆ ಎರಡನ್ನು ಮಿಕ್ಸ್ ಮಾಡಿ ಪ್ಯಾಕೆಟ್ಸಲ್ಲಿ, ಸ್ಯಾಚೆಸಲ್ಲಿ ತುಂಬ್ತಾ ಇರೋದು ಕೂಡ ನಮಗೆ ಕಂಡು ಬರುತ್ತೆ. ಅದು ಈ ಬ್ರ್ಯಾಂಡ್ ಎಲ್ಲಿನೂ ಇಲ್ಲ. ಇದು actually it is not a brand, it is an illegal brand ಇದು.
ಅಂದ್ರೆ ಸರ್, ಅದು ರೆಡಿ ಮಾಡಿದ್ರೆ ಲೋಕಲ್ದವ್ರು ಇದಾರ?
ಅಂದ್ರೆ ಇದು ಎಷ್ಟು ದಿನಗಳಿಂದ ಮಾಡ್ತಿದ್ದ?
ಅವರು ಎಗ್ರಿಮೆಂಟ್ ಮಾಡಿಕೊಂಡು, ಲೀಸ್ ಮಾಡಿಕೊಂಡು ಆ ಪ್ರೆಮಿಸಸ್ ಯೂಸ್ ಮಾಡ್ಕೊತಿದ್ದಾರೆ ಅನ್ನೋದ್ರ ಆಧಾರವಾಗಿ ಈ ದಂಧೆ ಎಷ್ಟು ದಿನದಿಂದ ನಡೀತಾ ಇರೋದನ್ನು ನಾವು ಒಂದು ಪ್ರಾಥಮಿಕವಾಗಿ ನಾವು that's A sick industry.
ಸರ್,
ಆ ಫ್ಯಾಕ್ಟರಿ ಒಂದು ಸಿಕ್ ಇಂಡಸ್ಟ್ರಿ ಆಗಿದೆ. ಅದನ್ನು ಕ್ಲೋಸ್ ಮಾಡಿದ್ದಾರೆ. ಕ್ಲೋಸ್ ಮಾಡಿದ ನಂತರ ಬೇರೆಯವರು ಆ ಬಿಲ್ಡಿಂಗ್ ಪ್ರೆಮಿಸಸ್ ಅನ್ನು ಮಾತ್ರ ಬಾಡಿಗೆಗೆ ತಗೊಂಡಿದ್ದಾರೆ. ಸೊ ಇದಕ್ಕೆ ಒಂದು ಹೆಸರಂತೂ ಇಲ್ಲ, ಅದು ಇನ್ನೂ ಪತ್ತೆ ಮಾಡಬೇಕು.
ಸರ್, ಮನೆ ಯಾರ್ದಂತ ಗೊತ್ತಾಗಿ.
ಯಾರ ಹೆಸರಲ್ಲಿದೆನೋ ಅವನಿಗೆ ಕೂಡ ನಾವು ಅಕ್ಯೂಸ್ ಮಾಡಿದ್ದೇವೆ.
ಸರ್, ಇದೊಂದು ಚಿಕ್ಕ ಪ್ರಕರಣ ಇದೆ ಅಷ್ಟೇ. ಇಂಥವು ಇನ್ನೂ ದೊಡ್ಡ ದೊಡ್ಡ ಅದಾವ ಸರ್ ಅಲ್ಲೇ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ.
ಇದು ಚಿಕ್ಕ ಪ್ರಕರಣ ಅಲ್ಲ, ಇದು ನೀವು ರೆಕಾರ್ಡ್ಸ್ ತೆಗೆದು ನೋಡ್ಬೋದು.
ಇಲ್ಲ, ಇದಕ್ಕಿಂತ ದೊಡ್ಡ ಇನ್ನೂ ಅದಾವ ಸರ್, ಗಮನಕ್ಕೆ ಐತೆ ಇಲ್ಲ ಅಂತ.
ನಾವು ನೀವು ರೆಕಾರ್ಡ್ಸ್ ತೆಗೆದು ನೋಡ್ಬೋದು. It's a very good raid. ಇದು ಆರಂಭ ಮಾತ್ರ. We will still do more.
ಇಲ್ಲ ಸರ್, ಇನ್ನು
ನಾವು ಈಗಾಗಲೇ ಹೇಳಿದ್ದೇವೆ, ಬೀದರ್ ಜಿಲ್ಲೆಯಲ್ಲಿ ಇಂಥದಕ್ಕೆ ಆಸ್ಪದ ನೀಡುವುದಿಲ್ಲ ಅಂತ ನಾವು ಈಗಾಗಲೇ ಹೇಳಿದ್ದೇವೆ.
ಸರ್, ಇವಾಗ ಅವ್ರೇನು ರೆಡಿ ಮಾಡ್ತಾ ಇದಾರಲ್ಲ ಸರ್, ಬೀದರ್ದವ್ರ ಅಥವಾ ಹೊರ ರಾಜ್ಯದಿಂದ ಇದ್ದಾರೆ ಸರ್? ಅವ್ರ ಹೆಸರೇನು?
ಹೆಸರೇನು?
ಕೆಲಸ ಮಾಡುವವರು ಮಾತ್ರ ಹೊರ ರಾಜ್ಯದಿಂದ, ಬೇರೆ ರಾಜ್ಯದಿಂದ ಕರ್ಕೊಂಡು ಬಂದಿದ್ದಾರೆ. ಕೆಲವರು ಲೋಕಲ್ ಅವರು ಕೂಡ ಇನ್ವಾಲ್ವ್ ಆಗಿದ್ದಾರೆ ಅಂತ ಪ್ರಾಥಮಿಕವಾಗಿ ನಮಗೆ ಗೊತ್ತಾಗ್ತಾ ಇದೆ.
ಇಲ್ಲ, ಇದ್ರ ಕೆಲಸ ಮಾಡೋರು ಯಾರು ಸರ್? ಹೆಸರು ಏನಾದ್ರು ಮಾಹಿತಿ?
No, it is all part of
ಇಲ್ಲೆಲ್ಲ ನಮ್ಮ ರಾಜ್ಯದವರ ಬೇರೆ ರಾಜ್ಯದವರ ಅಂತ.
ಇಂದ ನಡೆಸ್ತಾ ಇರೋರು Bidar.
see accused arrest ಮಾಡಿದ ತಕ್ಷಣ ಅವರ ಡೀಟೇಲ್ಸ್ ಕೂಡ ನಿಮಗೆ ತಿಳಿಸ್ತೇವೆ. ಮೇ ಬಿ ಲೋಕಲ್ ಅವರೇ.
ಸರ್, ಈಗ ಇದು ಗುಟ್ಕಾ ಮಾಡಿ ಇಲ್ಲಿ ಕರ್ನಾಟಕದಲ್ಲಿ ಮಾರಾಟ ಆಗ್ತಿತ್ತ ಅಥವಾ ಬೇರೆ ರಾಜ್ಯಕ್ಕೆ ಹೋಗ್ತಿತ್ತ? ಯಾವ ರಾಜ್ಯಕ್ಕೆ ಹೋಗ್ತಿತ್ತು?
ಇಲ್ಲಿನೂ ಬೇರೆ ರಾಜ್ಯಕ್ಕೆ ಕೂಡ ಹೋಗ್ತಾ ಇದೆ. ಮಾರ್ಕೆಟ್ ಬೇರೆ ಬೇರೆ ರಾಜ್ಯಗಳಲ್ಲಿದೆ.
ಸರ್, ಇನ್ನೊಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲೇನೆ ಇಂಥವ್ ಎಲ್ಲ ಕಷ್ಟಪಟ್ಟಿರ್ತೀರಿ, ಎಲ್ಲ ಮಾಡಿರ್ತೀರಿ, ನಾವು ಶೂಟ್ ಮಾಡಕ್ ಹೋದ ಬಿಡ್ಲಿಲ್ಲ ಅಂದ್ರೆ ಅದು ನ್ಯೂಸ್ ಆಗಲ್ಲ. ಯಾವುದೋ ಒಂದು ಮೂಲ್ಯಾಗ ತಂದು ಇಟ್ಟಿರ್ತೀರಿ. ಇದನ್ನ ನಾವು ಹೆಂಗೆ ತಗೊಳಕ್ಕಾಗತ್ತೆ ಸರ್?
ಸಿ ಪಂಚರ ಸಮಕ್ಷದಲ್ಲಿ ನಾವು ವ್ಯಾಲ್ಯೂಯೇಷನ್ ಮಾಡಬೇಕಾಗ್ತದೆ, ಎಷ್ಟು ತೂಕ ಇದೆ ಅಂತ ವ್ಯಾಲ್ಯೂಯೇಷನ್ ಮಾಡಬೇಕಾಗ್ತದೆ,
ಇಲ್ಲ, ಅದಿಲ್ಲ, just file set sir, just file set.
ಇಲ್ಲ, ಅದಲ್ಲ sir, ಅದಕ್ಕೆ ತೊಂದರೆ ಏನು ಕೊಡ
ಮೆಟೀರಿಯಲ್ನ ಚೆಕ್ ಮಾಡಬೇಕಾಗ್ತದೆ. ಇದು ಮೆಟೀರಿಯಲ್ ಮಾಡಿ ಪಂಚನಾಮ ಮಾಡಿದ ನಂತರ ಒಂದು ತೀರ್ಮಾನಕ್ಕೆ ಬಂದು ಎಲ್ಲ ಆಧಾರಗಳನ್ನು, ಎಲ್ಲ ವಿಷಯಗಳನ್ನು ನಾವು ಮೀಡಿಯಾ ಮುಂದೆ ಇಡ್ತಾ ಇದ್ದೇವೆ.
ಇಲ್ಲ ಇಲ್ಲ ಸರ್, ಇಲ್ಲ. ಏನು ಗೊತ್ತಾ?
ಇಲ್ಲ, ಇಲ್ಲಿಗಲ್ ಇದ್ಮ್ಯಾಗೆ ರೇಡ್ ಹಾಕಿದ್ದಿರ್ತದೆ ಸರ್.
ನಿನ್ನೆ ನೈಟ್ 10 ಗಂಟೆಗೆ FIR ಮಾಡಿದ್ದೇವೆ. 24 ಅವರ್ಸ್ ಮೇಲೇ ನಮಗೆಲ್ಲ ತೂಕ ಮಾಡೋಕ್ಕೆ, ವ್ಯಾಲ್ಯೂಯೇಷನ್ ಮಾಡೋಕ್ಕೆ, ಯಾವ ಮೆಟೀರಿಯಲ್ ಯಾವುದು ಅಂತ ಐಡೆಂಟಿಫೈ ಮಾಡೋಕ್ಕೆ, ಎಕ್ಸ್ಪರ್ಟ್ಗಳನ್ನು ಕರ್ಕೊಂಡು ಬಂದು ತೋರಿಸೋಕ್ಕೆ, ಪಂಚಗಳ ಸಮಕ್ಷದಲ್ಲಿ ಇದೆಲ್ಲ ಪಂಚನಾಮ ಮಾಡೋಕ್ಕೆ ನಮಗೆ 24 ಗಂಟೆ ಮೇಲೇನೆ ಆಯಿತು.
ಸರ್, ನಾವು ಶೂಟಿಂಗ್
ಇನ್ನು 120 ಬ್ಯಾಗ್ಸ್ ಆಫ್ ಅಡಿಕೆ ಇನ್ನು ಗೋಡೌನಲ್ಲಿದೆ.
ಇದು ಅಡಿಕೆ ಅಲ್ಲ, ರಾ ಅಡಿಕೆ. ಇದಲ್ಲದೆ ಇನ್ನೂ ಎಷ್ಟು ಬ್ಯಾಗ್ಸ್
ಇರ್ಲಿ ತಡ್ತಾರೆ, ಒನ್ ಮಾಡಿ ತಾಡ್ರಿ, ಒನ್ ಮಾಡಿ ತಾಡ್ರಿ ಸರ್. ನಿಂದ್ರಿ ಸರ್. Sir
sir ಸ್ವಲ್ಪ ಸರಿ ಸ್ವಲ್ಪ ಈ ಕಡೆ.
ಸರಿ ಕಟ್
ಸರ್, ಈ ಕಡೆ ಟರ್ನ್.
ಹಾಂ ಸರ್.
ಅರೆ ಅರೆ ಅರೆ.
ನುಗ್ಬೇಡ್ರಿ, ನುಗ್ಬೇಡ್ರಿ, ಯಾರು
ನೂಕ್ಬೇಡ್ರಿ.
ಇಲ್ಲಿ ಇಲ್ಲಿ ಮಳೆ ಬೀಳೋದು ಕೆಸರು ಕೆಸರು, ನುಗ್ಬೇಡ್ರಿ ಇಲ್ಲಿ.
सर, थोड़ा हाँ। हाँ, राइट राइट।
ಈ ರೀತಿ ಪ್ಯಾಕ್.
ಒಂದು ನಿಮಿಷ, ಒಂದು ನಿಮಿಷ.